ನೀನು ಬತ್ತಾ ಬತ್ತಾ ಚಿಕ್ಕೋಳೈತಿಯಾ, ದೊಡ್ಡೋಳೈತಿಯಾ?
ಚಿಕ್ಕೋಳೈತೀನಿ.
ಬತ್ತಾ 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 ಯಾರ ಚಿಕ್ಕೋರ್ ಐತಾರ? ಹಾಂ, ಮತ್ತೆ ಬತ್ತಾ ಬತ್ತಾ ಚಿಕ್ಕೋರ್ ಐತಾರ, ದೊಡ್ಡೋರ್ ಐತಾರ?
ಇಲ್ಲ. ದೊಡ್ಡವರು.
ಹಾಂ, ದೊಡ್ಡೋರ್ ಐತಾರೆ ತಾನೇ?
ದೊಡ್ಡವರು.
ಹ್ಞೂ, ಬರ್ತಾ ಬರ್ತಾ ಬೆಳೀತಾ ಬೆಳೀತಾ ದೊಡ್ಡೋರಾದ್ಮೇಲೆ ಏನು ಮಾಡಬೇಕಿಲ್ಲೋ?
ಏನ್ ಮಾಡ್ಬೇಕು?
ಒಳ್ಳೆ ಬುದ್ಧಿ ಕಲಿಬೇಕು, ಗುಡ್ ಗರ್ಲ್ ಅನ್ಸ್ಕೋಬೇಕು, ಹೌದಲ್ವಾ?
ಯಾಕೆ ತಂದು ಇದು ಮಾಡಿ?
ಹಾಂ, ನೀನು ಯಾಕೆ ಬ್ಯಾಡ್ ಗರ್ಲ್ ಥರ ಬಿಹೇವ್ ಮಾಡ್ತೀಯಾ? ಯಾಕೆ ಯಾಕೆ ಹೇಳು? ನಾನು ನಿನ್ಗೆ ಹೊಡೆದ್ನಾ?
ಇಲ್ಲ.
ಹೊಡೆದ್ನಾ? ಇಲ್ಲ ತಾನೇ? ಮತ್ತೆ ಯಾಕೆ ಹೇಳ್ತಾ ಇದೀಯಾ?
ನೀನು ಹಾಗೆ ಹೊಡೆದಿದ್ದ.
ಯಾವಾಗ?
ಆಗ.
ಏ, ನೀನು ಯಾವತ್ತೋ ಹೊಡೆದಿರೋದು ಹೇಳ್ಬೇಡ. ಇವಾಗ ನೀನು ತಪ್ಪು ಮಾಡಿದಾಗ ನಾನು ಹೊಡೆದ್ನಾ? ಇಲ್ಲ ತಾನೇ? ಹಾಂ, ಮತ್ತೆ ಯಾಕೆ ಹೇಳ್ತಿದ್ಯಾ? ಯಾಕೆ ತಪ್ಪು ಮಾಡಿದೆ ಅಂತ ಕೇಳಿದೆ, ಅದು ತಪ್ಪಾ?
ಏ ತಗೊಳ.
ಕೇಳಬಾರ್ದಾ?
ಕೇಳ್ಬೇಕು.
ಹಾಂ, ಮತ್ತೆ ನೀನು ಗುಡ್ ಗರ್ಲ್ ಆಗೋದು ಯಾವಾಗ?
ತಗೋ, ಸರಿ ಕುತ್ಕೋ.
ಯಾವಾಗ ನೀನು ಗುಡ್ ಗರ್ಲ್ ಆಗೋದು?
ಇವತ್ತಿನ.
ಇವತ್ತಿಂದನಾ? ಮತ್ತು ಅವಾಗಲೇ ಕೇಳಿದ್ಕೆ ನಾಳೆಯಿಂದ ಅಂತ ಹೇಳಿದೆ. ಹಾಂ,
ಸುಮ್ಮನೆ ಹೇಳಿದ್ದು.
ತಪ್ಪು ಮಾಡಬಾರ್ದು ಹಂಗೆಲ್ಲ, ಆಯಿತಾ? ನೀವು ಬೇರೆ ಬೇರೆ ಸಣ್ಣ ಪುಟ್ಟ ತಪ್ಪು ಮಾಡಿದ್ರೆ ಓಕೆ, ಅದು ಒಂದೇ ತಪ್ಪನ್ನೇ ಡೈಲಿ ಮಾಡ್ತೀಯ, ಆಯಿತಾ? ಹಾಂ, ಕೇಳ್ದಾಗೆಲ್ಲ ನಾಳೆಯಿಂದ ಮಾಡಲ್ಲ ಕಣಪ್ಪ ಅಂತ ಹೇಳ್ತೀಯ, ಮತ್ತೆ ಅದನ್ನೇ ರಿಪೀಟ್ ಮಾಡ್ತೀಯ. ಆ ತಪ್ಪು ತಾನೇ ನೀನು ಮಾಡೋದು, ಅಲ್ವಾ? ನೋಡಿ, ನಾನು ನಿನಗೇನು ಬೈದಿಲ್ಲ, ಹೊಡೆದಿಲ್ಲ, ಯಾಕೆ ಹೇಳ್ತಾ ಇದೀಯಾ? ಕೇಳಿದ್ದೆ ತಪ್ಪಾ? ಕೇಳ್ಬೇಕಾ ಕೇಳಬಾರ್ದಾ?
ಕೇಳ್ಬೇಕು.
ನಿನ್ನ ಜಾಸ್ತಿ ಪ್ರೀತಿ ಮಾಡೋದು ಯಾರು?
ಅಮ್ಮ ನೀನು.
ಹಾಂ,
ಅಮ್ಮ ನೀನು.
ಕರೆಕ್ಟಾಗಿ ಯಾರೋ ಒಬ್ಬರೇ ಹೇಳಬೇಕು ಯಾರಂತ. ಯಾರು ಯಾರು ನಿನ್ನ ಜಾಸ್ತಿ ಲವ್ ಮಾಡೋದು? ಯಾರು?
ಬೆಲ್ ತೋರಿಸ್ತೀನಲ್ಲ.
ಎಲ್ಲದೆ ಬೆಳ್ಳು? ಬೆಳ್ಳು ಅದೇನು ಇಟ್ಕೊಂಡದೆ ಅಲ್ಲಿ? ಬೆಳ್ಳಲ್ಲಿ ಏನೋ ಇಟ್ಕೊಂಡದಲ್ಲಿ ಬೆಳ್ಳೇನು ತೋರಿಸ್ತೀಯ? ನನ್ಗೆ ಅದೆಲ್ಲ ಗೊತ್ತ.
ಈ ಬೆಲ್ಲು.
ಹಾಂ,
ಈ ಬೆಲ್ಲು.
ನನ್ಗೆ ಆ ಬೆಳ್ಳು ಎಲ್ಲಿ ಕಾಣ್ತಿತ್ತು?
ನಿನಗ್ ತೋರಿಸ್ತಿರೋದು.
ಏನಂತ? ನಿನ್ನ ಜಾಸ್ತಿ ಪ್ರೀತಿ ಮಾಡೋದು ಯಾರು? ನನ್ಗೆ ಹಂಗೆ ಹೇಳ್ಬೇಕು ಬೈಬಿಟ್ಟು. ಹಾಂ, ಜೋರಾಗಿ ಹೇಳ್ಬೇಕು.
ನೀನು.
ನೀನು ಅಂದರೆ ಯಾರು? ನಾನು?
ಕೃಷ್ಣಕುಮಾರ್.
ನನ್ನ ಹೆಸರು ಕೃಷ್ಣಕುಮಾರು. ನಾನು ನಿನ್ಗೇನಾಗಬೇಕು?
ಅಪ್ಪ.
ಅಪ್ಪ ಆಗಬೇಕು. ಮತ್ತೆ ಕೇಳಿದಾಗ ನಮ್ಮ ಅಪ್ಪ ಅಂತ ಹೇಳೋಕ್ಕಾಗಲ್ವಾ? ನೀನು ಡೈಲಿ ಯಾರ ಪಕ್ಕ ಮನಿಕತ್ತೀಯಾ?
ನಿನ್ ಪಪ್ಪ.
ಡೈಲಿ ಯಾರ ಜೊತೆ ಊಟ ಮಾಡ್ತೀಯಾ?
ನಿನ್ ಪಪ್ಪ.
ಹಾಂ, ನಿನ್ನ ಜಾಸ್ತಿ ತಪ್ಕೊಂಡು ಮುದ್ದಾಡೋದು ಯಾರು?
ನಿನ್ ಜೊತೆ. ನೀನ.
ನಿನ್ನ ಜಾಸ್ತಿ ಪ್ರೀತಿ ಮಾಡೋದು ಯಾರು?
ನೀನ.
ಅದಕ್ಕೆ ಅಳ್ತಾರೆ ಯಾರಾದರೂ? ಅದಕ್ಕೂ ಅಳ್ತೀಯಾ? ಯಾಕ? ಯಾಕಪ್ಪ? ನಿನ್ನೂ ಅಷ್ಟೇ ಕಣ.
ಒಳ್ಳೆ ಬುದ್ಧಿ ಕಲಿಬೇಕು ತಾನೇ? ತಪ್ಪು ಮಾಡಬಾರ್ದು ಇನ್ಮೇಲೆ, ಆ ಥರ ಮಿಸ್ಟೇಕ್ ಮಾಡಬಾರ್ದು, ಆಯಿತಾ? ಇವತ್ತೇ ಲಾಸ್ಟ್. ತಗೋ ಹಣ್ಣು ತಿನ್ನು. ಹಣ್ಣು ಯಾಕೆ ಹಿಂದೆಗಡೆ ಮಡಿಕೊಂಡಿದ್ಯಾ? ನಿನಗೋಸ್ಕರ ಅಲ್ವ ಹಣ್ಣು ತಂದಿರೋದು, ಹೌದು ತಾನೇ?
ಅದು ಹುಳಿ ಬೇಡ.
ಏಯ್ ತಿನ್ನು ನೋಡ್ಲ ಒಂದ.
ಆಗ್ಲೇ ತಿಂದು
ತೋರ್ಸಿಲ್ಲ. ಏನು ಹಣ್ಣಿದು?
ಆರನ್ನು.
ಆರೆಂಜಾ? ಸರಿ ಬಿಡು, ಅಳ್ಬೇಡ. ಅದಕ್ಕೆ ಯಾಕೆ ಹೇಳ್ತೀಯಾ? ಹಾಂ, ನೀನು ಮಾಡಿದ ತಪ್ಪೇನಂತ ಅಮ್ಮ ಹೇಳ್ತು, ಅದಕ್ಕೆ ಯಾಕೆ ಆ ತಪ್ಪು ಮಾಡ್ತೀಯಾ, ಮಾಡಬಾರ್ದಲ್ವಾ, ಹೇಳ್ಬೇಕಲ್ವಾ ಅಂತ ಕೇಳಿದೆ. ಆ ತಪ್ಪಾ ಕೇಳಿದ ತಪ್ಪಾ? ತಪ್ಪು ಮಾಡಿದಾಗ ಹೇಳ್ಬೇಕು ತಾನೇ? ಹೇಳ್ಬೇಕು, ಒಂದೇಟು ಅದೇನೋ ಹೊಡಿಬೇಕು ತಾನೇ? ಈಗ ಸದ್ಯಕ್ಕೆ ಏನು ಹೊಡಿಯಲ್ಲ ನಿಂಗೆ, ನೆಕ್ಸ್ಟ್ ಟೈಮ್ ಹೊಡಿತೀನಿ, ಆಯಿತಾ? ನೆಕ್ಸ್ಟ್ ಟೈಮ್ ತಪ್ಪು ಮಾಡಿದ್ರೆ ಏನು ಮಾಡಲಿ ಹೇಳು?
ನೋಡಿ.
ನೆಕ್ಸ್ಟ್ ಟೈಮ್ ತಪ್ಪು ಮಾಡಿದ್ರೆ ಒದೆ ಹೊಡಿಲ್ಲ, ಆದರೆ ನೀನು ಒದೆ ತಿನ್ನಬಾರ್ದು, ಆಯಿತಾ? ಒದೆ ತಿನ್ನೋ ಥರ ಮಾಡ್ಕೋಬಾರ್ದು, ಅದಕ್ಕೂ ಮುಂಚೆನೇ ಕಲ್ತ್ಕೊಂಬಿಡ್ಬೇಕು. ನೋಡಿ, ಎಕ್ಸಾಮದಲ್ಲಿ ಎಷ್ಟು ಚೆನ್ನಾಗಿ ಬರೀತೀಯ, ಸ್ಕೂಲಲ್ಲೆಲ್ಲ ನಿನ್ನ ಗುಡ್ ಗರ್ಲ್ ಅಂತಾರೆ, ಎಕ್ಸಲೆಂಟ್ ಅಂತಾರೆ, ಡಬಲ್ ಸ್ಟಾರ್ ಹಾಕ್ತಾರೆ.
ಇಲ್ಲ.
ಏ ಎಲ್ಲ ಹಾಕೋರೆ ನಿನ್ನ ಬುಕ್ಕಲ್ಲಿ ಆಯ್ತಲ್ಲ, ನಾನು ನೋಡಿದ್ದೀನಿ. ನಿಮ್ಮ ಮಾಮ ನಿಂಗೆ ಡಬಲ್ ಸ್ಟಾರ್ ಹಾಕ್ತಾರಲ್ಲ ಬುಕ್ಕಲ್ಲಿ, ಆಯಿತಾ? ಮನೇಲಿ ಮಾತ್ರ ಹಿಂಗೆ ಎಡವಟ್ಟು ಮಾಡ್ತೀಯ, ಇನ್ನೊಂದ್ಸಲ ಹಂಗೆಲ್ಲ ಮಾಡಬಾರ್ದು, ಆಯಿತಾ? ಓಕೆನಾ? ಬಿಡು, ಅಳ್ಬೇಡ. ಸುಮ್ಮನೆ ಯಾಕೆ ಅಳ್ತೀಯ? ಅಳ್ತಾರ ಹಂಗೆಲ್ಲ ಯಾರಾದರೂ? ದಡ್ಡ ಅಂತಾರೆ. ಹತ್ರೆ ಹತ್ರೆ ಏನು ಬರುತ್ತೆ ಹೇಳು?
ಏನ್ ಮತ್ತೆ?
ಕಣ್ಣಲ್ಲಿ ನೀರು ಬರುತ್ತೆ. ಹತ್ರ ಏನು ಬರುತ್ತೆ?
ನೀರು.
ದಡ್ರು ಹತ್ರ
ಹಾಂ, ಎಲ್ಲಿ ಬರ್ತದೆ ಈ ನೀರು?
ನೀರು. ಕಣ್ಣಲ್ಲಿ.
ಕಣ್ಣಲ್ಲಿ ನೀರು ಬಂದರೆ ಅದನ್ನ ಏನಂತ ಕರೀತಾರೆ?
ಎಂದು ಕರೀತಾರೆ?
ಕಣ್ಣೀರು ಅಂತ ಕರೀತಾರೆ. ಗೊತ್ತಿಲ್ವ ನಿಂಗದು?
ಗೊತ್ತು.
ಕಣ್ಣಲ್ಲಿ ನೀರು ಬಂದರೆ?
ಕಣ್ಣೀರು.
ಸರಿ ಆಯ್ತು, ಓಕೆ.
ಯಾವ ಹೋಯ್ತಲ್ಲ.